ಅತಿ ಕಡಿಮೆ ಬೆಲೆಗೆ Tata Manza ಮಾರಾಟಕ್ಕೆ ಬಂದಿದೆ. ಇದು ಎರಡು ಸಾವಿರದ ಎರಡು ಸಾವಿರದ ಹತ್ತು ಮಾಡೆಲ್. ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಹೌದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಕೊನೆಗೆ ಡಿಸ್ಕೌಂಟ್ ಸಿಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಮಾಡಿದ್ರೆ ಮಾತ್ರ. ಅತಿ ಕಡಿಮೆ ಬೆಲೆಗೆ ಈಕೋ ಮಾರಾಟಕ್ಕಿದೆ. ಇದು ಎರಡು ಸಾವಿರದ ಹತ್ತನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ಆದಷ್ಟು ಕಡಿಮೆ ಮಾಡುತ್ತಾರೆ. ಹೌದು, ಅದಕ್ಕೋಸ್ಕರ ನಮ್ಮ ವಿಡಿಯೋವನ್ನು ಕೊನೆ ತನಕ ನೋಡಿ.
ಹೇಳಿ.
ಹಾಂ ಸರ್, ಟಾಟಾ ಕಾರ ಸೇಲಿಗಿದೆಯಾ?
ಹೌದು.
ನೇಮ್ ಎಂತ ಸರ್? Tata
Manza.
Manza.
ಹಾಂ ಸರ್.
ಎಷ್ಟನೇ ಮಾಡೆಲ್ ಕಾರ್ ಸರ್?
ಸರ್ ಅದು ಹತ್ತು, ಎರಡು ಸಾವಿರದ ಹತ್ತು.
ಎರಡು ಸಾವಿರದ ಹತ್ತಾ?
ಹ್ಞೂ ಸರ್.
ಹಾಂ, ಎಷ್ಟನೇ ಓನರ್ ಕಾರ್ ಸರ್?
ನಾವು ಐದನೇ ಸರ್.
ಐದನೇ ಓನರ್ ಕಾರಾ?
ಹಾಂ ಸರ್.
ಕಾರಿನ ಕಂಡೀಷನ್ ಹೇಗಿದೆ ಸರ್?
ಸರ್ ಗಾಡಿ ಚೆನ್ನಾಗಿದೆ, ಗುಡ್ ಕಂಡೀಷನ್.
ಗುಡ್ ಕಂಡೀಷನಲ್ಲಿ ಇದೆಯಾ?
ಟಿಂಕ್ ಹಾಂ ಟಿಂಕರಿಂಗು ಪೈಂಟಿಂಗ್ ಎಲ್ಲೂ ಆಗಿಲ್ಲ, ಒರ್ಜಿನಾಲಿಟಿ ಇದೆ.
ಹಾಂ, ಏನು ಗಾಡಿ ಮೇಲೆ ಏನಾದ್ರು ಸ್ಕ್ರ್ಯಾಚ್ ಇತ್ತಾ ಸರ್?
ಮಾಮೂಲಿ ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ ಸರ್, ಬಾಕಿ ಅಂತ ಏನಿಲ್ಲ, ದೊಡ್ಡದೇನಿಲ್ಲ.
ಹಾಂ, ಕಾರಿಂದ ಕ ಇದು ಚಕ್ರ ಹೇಗಿದೆ ಸರ್, ಟೈಯರು?
ಟೈರು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಕಾರಿನ ಇಂಜಿನು?
ಇಂಜಿನ್ ಚೆನ್ನಾಗಿದೆ sir, sealed engine, petrol.
Okay sir. Car ಮೇಲೆ ಏನಾದ್ರು ಲೋನ್ ಇದೆಯಾ ಸರ?
ಹಾಂ. ಇಲ್ಲ ಸರ್, ಲೋನ್ ಏನಿಲ್ಲ.
ಏನಾದ್ರು ಕೇಸ್ ಇತ್ತಾ ಸರ್ ಕಾರ್ ಮೇಲೆ?
ಇಲ್ಲ ಇಲ್ಲ, ಏನಿಲ್ಲ ಸರ್, ಏನಿಲ್ಲ.
ಏನೂ ಇಲ್ಲ. ಸರ್, ನೀವು ಓನರಾ ಡೀಲರಾ sir?
Owner sir.
R C ಕಾರ್ಡಲ್ಲಿ ಯಾರ ಹೆಸರಿದೆ ಸರ?
ನನ್ನ ಹೆಸರೇನೆ.
ನಿಮ್ಮ ಹೆಸರೇ ಇದೆ.
ಹ್ಞೂ.
ಟ್ರಾನ್ಸ್ಫರ್ ನೀವೇ ಮಾಡಿ ಕೊಡ್ತೀರಾ ಅಲ್ಲ ಅವರೇ ಮಾಡಿಕೊಡ್ಬೇಕಾ?
ಸಿ ಸಿ ತಗೊಡ್ತೀನಿ ಸರ್, ಟ್ರಾನ್ಸ್ಫರ್ ಅವ್ರು ಮಾಡ್ಕೋಬೇಕು.
ಅವರೇ ಮಾಡಿಕೊಡ್ಬೇಕು.
ಹಾಂ.
ಕಾರಿಗೆ ಎಷ್ಟು ಅಮೌಂಟ್ ಹೇಳ್ತಾ ಇದ್ದೀರಾ ಸರ?
ಸರ್ ಒಂದು ಮೂವತ್ತೈದು ಹೇಳ್ತಾ ಇದ್ದೀನಿ, ಒಂದು
ನಮ್ಮ ಕಡೆಯಿಂದ ಏನಾದ್ರು ಬಂದರೆ ಡಿಸ್ಕೌಂಟ್?
ಒಂದು ಐದು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಹಾಂ, ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡ್ತೀರಾ?
ಹ್ಞೂ ಹಾಂ ಹಾಂ ಕೊಡ್ತೀನಿ ಕೊಡ್ತೀನಿ.
ಓಕೆ ಸರ್, ನಮ್ಮ ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದ್ರೆ ಮಾತ್ರ ಕೊಡಿ ಸರ.
ಹ್ಞೂ ಆಯ್ತು ಆಯ್ತು, ಓಕೆ ಸರ್.
ಓಕೆ ಸರ್, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ,
ಹಾಂ ಸರಿ. ಹ್ಞೂ ಸರ್, ಓಕೆ ಸರ್, ಸರಿ.
ಆದಷ್ಟು ಕಡಿಮೆ ಮಾಡಿಕೊಡಿ.
ಹಾಂ, ಓಕೆ ಸರ್, ಓಕೆ, ಸರಿ.
Okay okay sir.
Okay okay.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದರೆ ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ. ಈ ನಂಬರು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ ಪ್ರಮೋಷನ್ ಅಂತ. ಇಲ್ಲದಿದ್ದರೆ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಇದೆ ನನ್ನ ನಂಬರ್. ವಾಟ್ಸಪ್ಪಿಗೆ ಮೆಸೇಜ್ ಅಥವಾ ಕರೆ ಮಾಡಿ. ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಅಥವಾ ಫೋಟೋ ಬೇಕು ಮತ್ತು ವಿಡಿಯೋ ಬೇಕು. ಒಂದು ಯೂಟ್ಯೂಬ್ ಥರ ವಿಡಿಯೋ ಮತ್ತು ರೀಲ್ಸ್ ಥರ ವಿಡಿಯೋ ನನಗೆ ಸೆಂಡ್ ಮಾಡಿ ಮತ್ತು ಡಾಕ್ಯುಮೆಂಟ್ ಆರ್ ಸಿ ಕಾರ್ಡನ್ನು ಸೆಂಡ್ ಮಾಡಿ. ಆವಾಗ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಅವರು ಕರೆ ಮಾಡುತ್ತಾರೆ, ನೀ ನಿಮ್ಮ ನಿಮ್ಮ ಗಾಡಿಯನ್ನು ಸೇಲ್ ಮಾಡಬಹುದು. ಇನ್ನಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.